ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತೊಂದು ಹೊಸ ಅಡುಗೆಯೊಂದಿಗೆ ಬಂದಿದ್ದೀನಿ. ಏನಂದರೆ ಹಿರೆಕಾಯಿ ಪಚಡಿ ಅಂತ. ಅದಕ್ಕಾಗಿ 2 ಹಿರೆಕಾಯಿ ತೊಗೊಂಡಿದ್ದೀನಿ. ಇದನ್ನೀಗ ಕ್ಲೀನಾಗಿ ತೊಳ್ಕೊಂಡು ಮೇಲಿನ ಸಿಪ್ಪೆನ ತುರ್ಕೋಬೇಕು, ಹೆರೆದಿಟ್ಕೋಬೇಕು ಇದನ್ನು. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈ ರೀತಿಯಾಗಿ ಸಿಪ್ಪೆನ ಮೇಲಿನ ತೆಗಬೇಕು. ತೆಕ್ಕೊಂಡು ಇದನ್ನ ನೀಟಾಗಿ ಸಣ್ಣಗೆ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಗೊತ್ತಾಗ್ತಿದೆಲ್ಲ. ಇವಾಗ ಇದನ್ನು ಫ್ರೈ ಮಾಡಬೇಕು. ಬನ್ನಿ ಫ್ರೈ ಮಾಡೋಣ. ಒಂದು ಬಾಣಲಿಗೆ ಹಾಕಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಇದನ್ನ ಫ್ರೈ ಮಾಡ್ಕೋಬೇಕು. ಯಾವ ಥರ ಫ್ರೈ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ಈಗ. ಇವಾಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ತಾ ಫ್ರೈ ಮಾಡೋಣ. ನೀಟಾಗಿ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಬರೋವರೆಗೂ. ಒಂದು 3ರಿಂದ 4 ನಿಮಿಷ ನೀಟಾಗಿ ಫ್ರೈ ಆಗಬೇಕು ಅದಕ್ಕೆ, ಅಂದರೆ ಸಾಫ್ಟಾಗಿ ಆಗಬೇಕದು. ನೋಡಿ, ಇದು ಹುರಿದಾದ್ಮೇಲೆ ಈ ಥರ ಆಗುತ್ತೆ. ಇದನ್ನು ಕಡಿಮೆ ಗ್ಯಾಸ್ ಇಟ್ಕೊಂಡು ಒಂದು 5 ನಿಮಿಷ ತನಕ ಹುರ್ಕೋಬೇಕು. ಸಣ್ಣದಾಗಿ ಸಣ್ಣ ಉರಿಲಿ ಇಟ್ಕೊಂಡು ಹುರ್ಕೋಬೇಕು ಇದನ್ನು. ಈ ಥರ ಆಗುತ್ತೆ ನೋಡಿ ಸರಿ ಬೆಂದಾಗ. ಈಗ ಇದು ಇನ್ನೊಂದು ನಿಮಿಷ ಹುರಿತಾ ಇರಲಿ. ಅಷ್ಟರಲ್ಲಿ ಇದಕ್ಕೆ ಏನೇನು ಬೇಕು ಅಂತ ಸಾಮಗ್ರಿಗಳನ್ನು ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಸಾಸಿವೆ, ಉಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು. ಹಾಗೆ 1 ಗಂಟೆ ಮುಂಚೆ ಸ್ವಲ್ಪ ಹೆಸರು ಬೇಳೆನ ನೆನೆ ಹಾಕಿದ್ದೆ, ಇದು ನೆನ್ಕೋಬೇಕು. 1 ಗಂಟೆ ಇದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೆಸರು ಬೇಳೆ ಇದು ನೆನೆಸಿದ್ದೀನಿ. 1 ಗಂಟೆ ಮುಂಚೆ ನೆನೆ ಹಾಕಿದ್ದೆ ಇದನ್ನು. ಹುರಿದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಈಗ ಅದೇ ಪಾತ್ರೆಗೆ ಅದಕ್ಕೆ ಒಗ್ಗರಣೆ ಹಾಕೋಣ ಬನ್ನಿ. ಒಂದು 2 ಚಮಚದಷ್ಟು ಎಣ್ಣೆ, ಯಾಕಂದರೆ ಎಣ್ಣೆ ಹಾಕಿ ಹುರಿದಿರ್ತೀನಲ್ಲ ಅದಕ್ಕೆ. ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ 1-2 ನಿಮಿಷ ಫ್ರೈ ಆಗಲಿ. ಉಪ್ಪು. ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ ಮುಂಚೆ ಹುರಿದಿಟ್ಕೊಂಡಿರ್ತೀನಲ್ಲ ಹಿರೆಕಾಯಿ, ಅದನ್ನು ಸೇರಿಸ್ಬೇಕು. ಮುಂಚೆ ನೆನೆಸಿಟ್ಟಿದ್ನಲ್ಲ ಹೆಸರು ಬೇಳೆ, ಅದನ್ನ ಹಾಕ್ತಾಯಿದ್ದೀನಿ ಇವಾಗ.
ನೀಟಾಗಿ ಕಲಿಸ್ಕೋಬೇಕು. ರೊಟ್ಟಿ, ಪಲ್ಯ, ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷಗಳ ಕಾಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಇನ್ನೊಂದು ಬಾರಿ ಕಲಿಸ್ಕೊಂಡ್ರೆ ಆಯಿತು. ಅಕ್ಕಿ ರೊಟ್ಟಿ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಎಲ್ಲರೂ.
ಈ ರೀತಿ ರೆಡಿ ಆಗೈತಿ. ಇದನ್ನು ನೋಡಿರಿ, ಅಕ್ಕಿ ರೊಟ್ಟಿ ಜೊತೆ ಹಿರೆಕಾಯಿ ಪಚಡಿ ಜೊತೆಗೆ ತಿನ್ನೋಣ ಬರಲ್ಲ. ನೋಡಿರಿ, ಈ ರೀತಿ ಆಗೈತಿ ಪಲ್ಯ.